ಗುರು ಒಳ್ಳೆ ಕರಡಿ ತರ ಹಾಕ್ಬಿಟ್ಟವ್ರು ಗುರು, ಮೇಕಪ್ ಎಲ್ಲ ಮಾಡ್ಬಿಟ್ಟು. 2000 ವರ್ಷ ಹಿಸ್ಟ್ರಿ ಇರೋ ಅಂತ ಒಂದು ಹಳ್ಳಿ ಇದು. ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ. ಇಲ್ಲೂ ಇವರು ಫೋಟೋ ತೆಗಿತಾ ಇದ್ದಾರೆ. ಆ ಟೈಮಲ್ಲಿ ಇಲ್ಲಿ ಸಿಲ್ವರ್ ಜಾಸ್ತಿ ಸಿಗ್ತಾ ಇತ್ತಂತೆ, ಬೆಳ್ಳಿ. ಅದಕ್ಕೆ ಇಲ್ಲಿರೋ ಗಂಡ್ ಮಕ್ಳೆಲ್ಲ ಈ ತರ ಒಂದು ನೆಕ್ಲೆಸ್ಗೆ ಒಂದು ರೌಂಡ್ ಹಾಕೋತಾ ಇದ್ರು.
ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿದ್ರಿ, ನಾನಿದ್ದೆ Guizhou ಸಿಟಿಯಲ್ಲಿ. ಅದೇ Guizhou ಸಿಟಿಯ ಒಂದು ಪ್ರಸಿದ್ಧವಾದ ಹಳ್ಳಿಗೆ ಬಂದಿದ್ದೀನಿ ನಾನು. ಆ ಹಳ್ಳಿ ಹೆಸರು ಬಂದ್ಬಿಟ್ಟು Qian Hu Miao Zhai ಅಂತ. ಮ್ಯಾವ್ಜಾಯ್ ಅಂದ್ರೇನು? ಇಲ್ಲಿನ ಒಂದು ಫೇಮಸ್ ಆಗಿರೋ ಒಂದು ಮೈನಾರಿಟಿ ಕಮ್ಯುನಿಟಿ.
Feeling that makes you wanna.
ಈ ಮ್ಯಾವ್ಜಾಯ್ ಅವರು ಆ ಟೈಮಲ್ಲಿ ವಾರಿಂದ ತಪ್ಪಿಸ್ಕೊಳ್ಳೋಕೆ ಅಂತ ಬಚಿಕತ್ತಾರೆ.
It's that feeling that makes.
ಎಲ್ಲಿ ಬಚಿಕತ್ತಾರೆ? ಒಂದು ಬೆಟ್ಟ ಒಳಗ್ ಬಂದು ಬಚಿಕತ್ತಾರೆ. ಆ ಬೆಟ್ಟದಲ್ಲೇ ಇರೋದು ನಾನು. ಆ ಬೆಟ್ಟದ ಹೆಸರು ಬಂದ್ಬಿಟ್ಟು ಲೇಗೋಂಗ್ ಶಾನ್ ಅಂತ. ಮ್ಯಾವ್ಜಾಯ್ ಅವರ ಒಂದು ಸ್ಪೆಷಾಲಿಟಿ ಏನು ಅಂದ್ರೆ, ಇವ್ರದ್ದು ಒಂದು silver head dresses ಹಾಗೂ ಎಂಬ್ರಾಯ್ಡ್ರಿ. ಇದು ಹೆಣ್ಣು ಹುಡುಗಿರು ಹಾಕೋದಂತ ಒಂದು ಡ್ರೆಸ್ ಇದು. ಸೊ ಈ ಪ್ಲೇಸ್ ಅಲ್ಲಿ ಇವರು ಸಿಲ್ವರ್ ಹೆಡ್ ಡ್ರೆಸ್ಸಸ್ ಮಾಡ್ತಾರೆ, ಜೊತೆಗೆ ಎಂಬ್ರಾಯ್ಡ್ರೀಸ್ ಮಾಡ್ತಾರೆ. ಸೊ ಇದ್ ನೋಡಿ, ಒಂದು ನೆಕ್ಲೆಸ್ ತರ ಅಲ್ವಾ ಇದು? ಸೊ ಹಿಂಗ್ ಕುತ್ತಿಗೆ ಹಾಕ್ತಾರೆ. ಒಂದು ಎಮ್ಮೆ ಗೆಮ್ಮೆಗೆ ಏನಾರ ಕಟ್ಟರೆ ಹಾಕ್ತಿವಲ್ಲ ನಾವು, ಆ ತರ ಹಾಕ್ತಿವಿ. ಸೊ ಇಲ್ಲೆಲ್ಲ ಅಂಗಡಿಗಳು ಬಂದ್ಬಿಟ್ಟು ಅದೇ ರೆಂಟ್ ಮಾಡ್ಬೋದು. ಈ ಡ್ರೆಸ್ಸಸ್ ನ ರೆಂಟ್ ಮಾಡ್ಬಿಟ್ಟು ನಾವು ಅದನ್ನ ಫೋಟೋಸ್ ಎಲ್ಲ ತೆಗೆಸ್ಕೋಬಹುದು. ಮಧ್ಯಾಹ್ನ ನಾನ್ ಮೇಕಪ್ ಎಲ್ಲ ಮಾಡಿಸ್ಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ವಿಡಿಯೋಸ್ ಎಲ್ಲ ಮಾಡ್ತೀನಿ. ನೀವು ತುಂಬಾ ಇಷ್ಟ ಆಗುತ್ತೆ ನಿಮ್ಗೆ. ಇವಾಗ ನಿಮ್ಗೊಂದು ಶಬ್ದ ಕೇಳಿಸ್ತಾ ಇದೆ ಅಲ್ಲ, ಮ್ಯೂಸಿಕ್ ಕೇಳಿಸ್ತಾ ಇದೆ. ಇಲ್ಲಿರೋ ಒಂದು ಮಿಯಾವ್ ಒಂದು ಮೈನಾರಿಟಿ ಕಮ್ಯುನಿಟಿ ಇದೆಯಲ್ಲ, ಅವರು ಇಲ್ಲಿ ಒಂದು ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ ಯಾವ ತರ ಇದೆ ಅಂತ. ನೋಡಿ, ಇವ್ರು ಹಾಕಿರೋ ಡ್ರೆಸ್ ಎಲ್ಲ ಯಾವ ತರ ಇದೆ ನೋಡಿ. ಇಲ್ಲಿ ಬಾರ್ಬಿಕ್ಯೂ ತಿಂತಾ ಇದಾರೆ ಅಂಕಲ್. ನೋಡಿ, ನನ್ನ ಹಿಂದೆಗಡೆ ಎಲ್ಲರೂ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಒಳ್ಳೆ ಸ್ಟೇಡಿಯಂ ಅಲ್ಲಿ ಮ್ಯಾಚ್ ನೋಡ್ದಂಗೆ ಪರ್ಫಾರ್ಮೆನ್ಸ್ ನೋಡ್ತಾ ಇದಾರೆ. ಎಷ್ಟ್ ಚೆನ್ನಾಗಿದೆ ನೋಡಿ. ಇದೆಲ್ಲ ಪ್ಲೇಸ್ ಎಲ್ಲ ವುಡ್ಡಲ್ಲಿ ಮಾಡಿರೋದು ಯಾವ ತರ ಇದೆ. ಇಲ್ಲಿ ಬಂದ್ರೆ ಸಿಲ್ವರ್ ಇಂದು ಆರ್ನಮೆಂಟ್ಸ್, ಬೆಳ್ಳಿ ಆಂಟಿ ಮಾರ್ತಾ ಇದಾರೆ. ಸೊ ಇಲ್ಲಿನ ಸ್ಪೆಷಾಲಿಟಿ ಇದು ಮಿಯಾ, ಇದು Guizhou ಇದೆಯಲ್ಲ, ಗ್ವೇಜೋದಲ್ಲಿ ಮಾಡೋದು ಸಿಲ್ವರ್. ಡ್ರಮ್ನ ಎತ್ಕೊಂಡ್ ಬಂದಿದ್ದು ಒಬ್ರೇ ಎತ್ಕೊಂಡು ಹೋಗ್ತಾ ಇದಾರೆ.
它就是苗族的苗族团结舞一跳。
ಅಯ್ಯ, ಭಾರ ಇರ್ಬೇಕಿದು. ಇವಾಗ ಇಲ್ಲಿ ಕೋರ್ಟ್ ಒಳಗ್ ಕರೆದಿದ್ದಾರೆ. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ ಹತ್ರದಿಂದ ಹೆಂಗಿದೆ.
ನೋಡಿ, ಇವ್ರು ವೈನ್ ಕುಡಿತಾ ಇದ್ದಾರೆ, ರೈಸ್ ವೈನ್ ಅದು. ಇಲ್ಲಿ ಒಂದು ಫೇಮಸ್ ಆಗಿರೋ ಒಂದು ವೈನ್ ಇದೆ, ಅದ್ರ ಹೆಸರು ಬಂದ್ಬಿಟ್ಟು ಮೌಥಾಯ್ ಅಂತ. ವೈಟ್ ವೈನ್ ಅದು ಸಖತ್ ಸ್ಟ್ರಾಂಗು. ಅದ್ರ ಒಂದು ಆಲ್ಕೋಹಾಲ್ದು ಒಂದು ಕೆಪಾಸಿಟಿ, ಒಂದು ಪರ್ಸೆಂಟೇಜ್ ಬಂದ್ಬಿಟ್ಟು 50+% ಇರುತ್ತೆ ಮೌಥಾಯ್ದು. ಇದ್ರ ಒಳಗಿದೆ ವೈನ್, ಸರಿನಾ? ವೈನ್ ಸ್ಟೋರ್ ಮಾಡೋದಕ್ಕೆಲ್ಲ ಇಟ್ಟಿರೋದು ಇದು. ರೇಟ್ ಬಂದ್ಬಿಟ್ಟು 58 ಯುವಾನ್ 500 ಗ್ರಾಮ್ಸಿಗೆ. 58 ಯುವಾನ್ 500 ಗ್ರಾಮ್ಸ್ ಅಂದ್ರೆ ಎಷ್ಟಾಯ್ತು? 650 ರೂಪಾಯಿ 500 ಗ್ರಾಮ್ಗೆ. ಅಬ್ಬಬ್ಬಬ್ಬ, ಇದು ನೋಡ್ರಪ್ಪ, 6,000 ರೂಪಾಯಿ ಅರ್ಧ ಕೆಜಿಗೆ ವೈನ್ ಇದು. ಹೆಂಗ್ ಸ್ಟೋರ್ ಮಾಡಿದ್ದಾರೆ ನೋಡಿ, ಇಲ್ಲಿ ಇಟ್ಟಿದ್ದಾರೆ. ಆ ಅಂಗಡಿಯಲ್ಲಿ ವೈನ್ ವಾಸನೆ ಬರೀ ಗಮ್ ಅಂತ ಇದೆ, ವೈನಿನ ವಾಸನೆ. ಪಾಪ ಈ ಕುದುರೆ ಮೇಲೆ ಇಟ್ಟು ಕೆಲಸ ಮಾಡಿಸ್ತಾವ ನೀನು. ಕುದುರೆ ಮೇಲೆ ಇಟ್ಕೆಗಳು ಇಟ್ಬಿಟ್ಟು ಕರ್ಕೊಂಡು ಹೋಗ್ತಾವ್ರೆ. ರಿನೋವೇಷನ್ ಎಲ್ಲ ಮಾಡಿಸ್ತಾ ಇದಾರೆ. ಅಜ್ಜಿಗಳು ಯಾವ ತರ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದಾರೆ. ಗ್ರೇಟ್ ಇವ್ರು. ನೋಡಪ್ಪ, ಇವ್ರಿಗೆ ವಯಸ್ಸು ಎಷ್ಟಿರ್ಬೋದು? 50-60 ವಯಸ್ಸು ಇರ್ಬೋದು ಇವ್ರಿಗೆ. ಹೆಂಗ್ ಕೆಲಸ ಮಾಡ್ತಾವ್ರೆ, ಎಷ್ಟು ಗಟ್ಟಿ ಆಗೋರೆ. ಬಾಬಾ. ಇವರೆಲ್ಲ ಮಾತಾಡೋ ಲ್ಯಾಂಗ್ವೇಜ್ ನಂಗೆ ಅರ್ಥ ಆಗಲ್ಲ. Guizhou ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತಾ ಇದಾರೆ.
ಗುರು, ಮೊದಲನೇ ಸರಿ ಮೇಕಪ್ ಮಾಡಿಸ್ಕೊಂಡು ಚೈನೀಸ್ದು ಒಂದು ಮಿಯಾವ್ ಕಾಸ್ಟ್ಯೂಮ್ ಎಲ್ಲ ಹಾಕೊಂಡು ರೆಡಿಯಾಗಿ ಫೋಟೋ ತೆಗೆಸ್ಕೊಳಕ್ ಹೋಗ್ತಾ ಇದ್ದೀನಿ. ನೋಡೋಣ ಯಾವ ಥರ ಇರುತ್ತೆ. ಗೊತ್ತಾಗ್ತಿಲ್ಲ ನಾನು ಯಾರು ಅನ್ಸ್ತಾ ಇದೆ. ಗುರು, ಒಳ್ಳೆ ಕರಡಿ ತರ ಹಾಕ್ಬಿಟ್ಟವ್ರು ಗುರು, ಮೇಕಪ್ ಎಲ್ಲ ಮಾಡ್ಬಿಟ್ಟು. ಆಹಾ, ಹೃತಿಕ್ ರೋಷನ್ ತರ ಬರ್ತಿಲ್ಲ ನಿನ್ಗೆ. ನೋಡಿ, ನಮ್ಮ ಬಾಸ್ ಇವನೆಲ್ಲ ಮೇಕಪ್ ಮಾಡಿದ್ದು, ಬೇರೆ ಯಾರೋ ಮಾಡಿದ್ರು. ಫುಲ್ ಹಾಕಿ ಮಿಂಚುಳ ಮಿಂಚುಳ ತರ ಮಾಡ್ಬಿಟ್ಟವ್ರೆ. ಬೇಡ ಬೇಡ ಅಂದ್ರೂ ಮಿಂಚುಳ ಮಿಂಚುಳ ತರ ಹಾಕ್ಬಿಟ್ಟವ್ರೆ. ನಾನು ಒಬ್ನೇ ಅಲ್ಲ ಗುರು, ಎಲ್ಲರೂ ಮೇಕಪ್ ಮಾಡ್ಕೊ ಬಂದಿದ್ದಾರೆ. ಈ ಕಡೆಯಿಂದ ನಡ್ಕೊಂಡು ಹೋದ್ರೆ ಎಲ್ಲರೂ ಮೇಕಪ್ ಮಾಡ್ಕೊಂಡೇ ಇರೋದು ನೋಡಿ. ಇವರು ಮೇಕಪ್ ಮಾಡ್ಕೊಂಡು ಫೋಟೋ ತಗೊಳ್ತಾ ಹೋಗ್ತಾವ್ರೆ. ಆಗಿನ ಕಾಲದಲ್ಲಿ ಎಲ್ಲ 2.5 ಕೆಜಿ 3 ಕೆಜಿ ಸಿಲ್ವರ್ ಹಾಕ್ತಾ ಇದ್ರು ನೋಡಿ. ಇವರೆಲ್ಲ ಮೇಕಪ್ ಮಾಡ್ಕೊಂಡಿದ್ದಾರೆ, ಇವರೆಲ್ಲ ರೆಡಿ ಆಗ್ತಾನೆ ಇದಾರೆ. ಸ್ನೇಹಿತರೆ, ನಮ್ಮ ಫೋಟೋಗ್ರಾಫರ್ ಬಂದ್ಬಿಟ್ಟಿದ್ದಾರೆ. ನಾನ್ ಇಲ್ಲಿಗೆ ಬಂದಿರೋದು ಫೋಟೋ ತೆಗೆಸ್ಕೊಳಕ್ಕೆ. ಬನ್ನಿ ತೋರಿಸ್ತೀನಿ. ನನಗೆ ಕೊಟ್ಟಿದ್ದಾರೆ ಒಂದು ಕತ್ತಿ.
ಬರ್ತಾ ಇದೆ ಸರಿ, ಅವರು ಬರ್ತಾವಳ. ನನ್ ಮಗನ್ 20 ನಿಮಿಷ ಕಾಯ್ದಿದ್ದೀನಿ, ಏನಂತ ಹೆಂಗ್ ಕರಿತಾವನ, ಕತ್ತಿ ಹಾಕ್ಬಿಡ್ತೀನಿ ಒಳಗೆ. ಮೊದಲನೇ ಸರಿ ಜೀವನದಲ್ಲಿ ಮೊದಲನೇ ಸರಿ ಈ ತರ ಒಂದು ಡ್ರೆಸ್ ಹಾಕೊಂಡು ಅಜೀಬ್ ತರ ಚೈನಾದ ಹಳ್ಳಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೀನಿ. ನೋಡಿ ಇಲ್ಲೂ ಇವರು ಫೋಟೋ ತಗೋತಾ ಇದ್ದಾರೆ. ಹೆಣ್ಮಕ್ಳು ಯಾಕೆ ಸುಂದರವಾಗಿ ಕಾಣಿಸ್ತೀರಾ ಅಂತ ನನಗೆ ಇವಾಗ ಗೊತ್ತಾಯ್ತು. ಸಾರಿ, 5-5 kg makeup ಮಾಡಿದ್ರೆ ಇನ್ನೇನು. ಇದ್ರ ಮೇಲೆ ಹೋಗ್ಬಿಟ್ಟು ಇವಾಗ ಫೋಟೋ ತೆಗೆಸ್ಕೊಳಕ್ ಹೋಗ್ತಾ ಇದೀವಿ. ಇದೆಲ್ಲ ನೋಡಿ, ಇವರೆಲ್ಲ ತೆಗೆಸ್ಕೊಂಡ್ ಬರ್ತಾ ಇದಾರೆ. ಹಾಯ್ ಹೊಲಮ್ಮ, ಹಾಯ್ ಹೊಲ. ಇವರೆಲ್ಲ ಸೇಮ್ ಅಂಗಡಿಯಿಂದಾನೆ ರೆಂಟ್ ಮಾಡಿರೋದು ಬಟ್ಟೆನ. ಇದನ್ನೆಲ್ಲ ರೆಂಟ್ ಮಾಡಿ ಫೋಟೋಗ್ರಾಫರ್ನ ಹೈಯರ್ ಮಾಡಿ ಫೋಟೋಗ್ರಾಫ್ ತೆಗೆಸ್ಕೊತಾ ಇದೀವಿ. ಇಂಚೂರ್ ಇದ್ದಿದ್ರೆ ತಲೆ ರಪ್ಪ ಅಂತ ಹೊಡ್ಕೊತಿದೆ. ವಾವ್, ಇಲ್ಲಿ ನೋಡ್ರಪ್ಪ ವ್ಯೂ.
来，帅哥，来，对，好，停，可以，这个手这样子撑起来，哎，对，眼睛看我，
ಹಾ,
立文章给你发。
低点头，OK，不要动，对，好，停，来闭着眼睛，对，好，停，不要动，OK，对，好，停，这个手拉开，对，两只手拿着这个，哎，这样子拿着，背挺直，哎，对了，OK，停，看我，OK，不要笑场哦，帅哥，对，好，停，别动啊，来，对。来看我，帅哥，看我，低头，把这个面具放点旁边一点。
ಹೊಡಿತಾನ ಗುರು ಇವಾಗ.
对，好，头往这边倒。
ಗುರು ಪಾಪ ಈ ಫೋಟೋ ತೆಗ್ದು ತೆಗ್ದು ಅವನಿಗೆ ಸಾಕಾಗ್ಬಿಡ್ತು. ಹೊಡಿತಾನೆ, ಇನ್ನೇನು ಹೊಡಿತಾನೇನೋ ಅನ್ಕೊಂಡೆ ನಾನು. ನಾನ್ ನಿಂತಿರೋದು ರೂಫ್ ಟಾಪ್ ಮೇಲೆ ನಿಂತಿದ್ದೀನಿ ಗುರು. ರೂಫ್ ಟಾಪ್ ಇದು ನೋಡಿ ಎಷ್ಟು ಚೆನ್ನಾಗಿದೆ. 1432 ಕುಟುಂಬರ ಜನರ ಇರೋ ಒಂದು ಹಳ್ಳಿ ಇದು. 2000 ವರ್ಷ ಹಿಸ್ಟ್ರಿ ಇರೋ ಅಂತ ಒಂದು ಹಳ್ಳಿ ಇದು. ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ.
ಈ ಒಂದು ಹಳ್ಳಿಯ ಮ್ಯಾಜಾಯ್ ಅವರ ಹಳ್ಳಿಯ ಒಂದು ಮಾರ್ಕೆಟ್ ನೋಡಿ ಎಷ್ಟು ಚೆನ್ನಾಗಿದೆ. ಫುಡ್ ಮಾರ್ಕೆಟ್ ನೋಡಿ ಇದು. ಇಲ್ಲಿ ಸ್ಟ್ರಾಬೆರೀಸ್ ತರಕಾರಿ ಎಲ್ಲ ಮಾರ್ತಾ ಇದಾರೆ. ಬಟ್ ಇದೆಲ್ಲ ಮೇನ್ ನೋಡಿ ಇಲ್ಲಿ ಒಂದು ರೆಸ್ಟೋರೆಂಟ್ ಮುಂದೆ ಅಡ್ವರ್ಟೈಸ್ಮೆಂಟ್ ತರ ಎಷ್ಟು ಸಕ್ಕದಾಗಿ ಡ್ಯಾನ್ಸ್ ಮಾಡ್ತಾ ಇದಾರೆ ಇವ್ರು ನೋಡಿ. ಇದೇ ರೆಸ್ಟೋರೆಂಟ್ ಮುಂದೆ ಹೆಂಗ್ ಡ್ಯಾನ್ಸ್ ಮಾಡ್ತಾ ಇದಾರೆ.
ಸಖತ್ತಾಗಿದೆ. ಅವರ ಒಂದು ರೆಸ್ಟೋರೆಂಟ್ ಪಕ್ಕ, ಅಂದ್ರೆ ರೆಸ್ಟೋರೆಂಟ್ ಗೇಟ್ ಮುಂದೆಗಡೆ ಡ್ಯಾನ್ಸ್ ಮಾಡ್ಬಿಟ್ಟು ಕಸ್ಟಮರ್ಸ್ ಅಟ್ರಾಕ್ಟ್ ಮಾಡ್ತಾ ಇದ್ದಾರೆ. ಒಳ್ಳೆ ಒಂದು ಅಡ್ವರ್ಟೈಸ್ಮೆಂಟ್ ಪ್ರಮೋಷನ್ಗೆ ಒಳ್ಳೆ ಟೆಕ್ನಿಕ್. ಹೇಗಿದೆ ನೋಡಿ ಈ ಸೂಪರ್ ಮಾರ್ಕೆಟ್. ಸೂಪರ್ ಮಾರ್ಕೆಟ್ ಅಲ್ಲ ಇದು, ಮಂಡಿ ಇದು. ಹೇಗ್ ಮಾರ್ತಾ ಇದ್ದಾರೆ. ಕಬ್ಬು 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 ಕಬ್ಬು. ಇದು ಬಾಜ್ ಡಮ್ ಮೋಮೋಸ್, ಇಂಡಿಯಾದ ಮೋಮೋಸ್, ಚೈನಾದ ಮೋಮೋಸ್. ನೋಡಪ್ಪ ಮಾರ್ಕೆಟ್ ಹೇಗಿದೆ. ಒಂದ್ ನಾನು ಅಬ್ಸರ್ವ್ ಮಾಡಿದೀನಿ, ಇಲ್ಲಿರೋ ಜನ ಹೆಣ್ಣು ಹುಡುಗಿರೆಲ್ಲ, ಹೆಣ್ಮಕ್ಳೆಲ್ಲ ಇಲ್ಲಿ ಎಷ್ಟು ಚೆನ್ನಾಗಿ ಒಂದು ಬಟ್ಟೆನ ಹಾಕೊಂಡು ಕವರ್ ಮಾಡ್ಕೊಂಡಿರ್ತಾರೆ ನೋಡಿ. ತಲೆನ ನೋಡಿ, ಇಲ್ಲೆಲ್ಲ ಕವರ್ ಮಾಡ್ಕೊಂಡು ಹೆಂಗಿದ್ದಾರೆ. ಇವರು ಅಷ್ಟೇ, ಇವರು ಅಷ್ಟೇ, ಇವರ ಟ್ರೆಡಿಷನಲ್ ಇವ್ರದ್ದು. ಆಂಟಿ ತಲೆ ನೋಡಿ ಇಲ್ಲಿ, ಇವ್ರು ಈ ತರ ಒಂದು ಹೇರ್ ಸ್ಟೈಲ್ ಇವ್ರದ್ದು. ಸೊ ಸ್ನೇಹಿತರೆ, Guizhou ನನ್ನ ಟ್ರಿಪ್ ಇಲ್ಲಿಗೆ ಮುಕ್ತಾಯವಾಗುತ್ತೆ. 2 ದಿನಕ್ಕಷ್ಟೇ ನಾನು ಬಂದಿದ್ದು ಎಕ್ಸ್ಪ್ಲೋರ್ ಮಾಡೋದಕ್ಕೆ. ನಿಮಗೇನ್ ಅನಿಸ್ತು ಈ ವಿಲೇಜು, ಈ ಹಳ್ಳಿ, ಈ ಸಿಟಿ, Guizhou ಸಿಟಿ? ಕಮೆಂಟ್ ಮಾಡಿ ಹೇಳಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್ ಫ್ರಮ್ China, Guizhou. Bye.